ಎಷ್ಟ್ ಜನ ಸೇರ್ಕೊಂಡ್ರಪ್ಪ ಮಂಡ್ಯದಲ್ಲಿ ನಾನು ಸೋಲ್ಸಕ್ಕೆ? ಎಷ್ಟ್ ಜನ ಗಂಡುಗಳಪ್ಪ, ಎಷ್ಟ್ ಜನ ತೊಡೆ ತಟ್ಟಿದ್ದು? ಎಲ್ಲ ಸೇರ್ಕೊಂಡ್ಬಿಟ್ರಲ್ಲಪ್ಪ. ನೀವೆಲ್ಲ ಸೇರ್ಕೊಂಡ್ರು CS ಪುಟ್ಟರಾಜುರವ್ರಿಗೆ 5.25 ಲಕ್ಷ ಮತ ಹಾಕಿ ಗೆಲ್ಸಿದ್ರಿ. ನನಗೆ 5.75 ಲಕ್ಷ ಮತ ಹಾಕಿದ್ರಿ. ಸೋತಾಗ 50,000 ಹೆಚ್ಚಿಗೆ ತಗೊಂಡಿದ್ದೀನಿ. ಇದರಲ್ಲೇ ಅರ್ಥ ಆಯ್ತದೆ ಜಿಲ್ಲೆ ಜನ ನಮ್ ಕೈ ಬಿಟ್ಟಿಲ್ಲ ಅಂತ. ಯಾವುದೋ ಒಂದು ಹೆಸರು ಕೇಳಿದೆ, ಕುಮಾರಣ್ಣನ ಹಳೇ ಸ್ನೇಹಿತರು, ಅವ್ರ ಹೆಸರು ಬೇಡ ನಮ್ಮ ಬಾಯಲ್ಲಿ. ಉಸ್ತುವಾರಿ ಮಂತ್ರಿಗಳಿಂದ ಆದಿಯಾಗಿ ಪಾಪ ಒಂದಷ್ಟು ಜನ ಸ್ನೇಹಿತರುಗಳು ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಕ್ಕೆ ಇವರೊಬ್ಬರೇ ಕಾರಣಕರ್ತರಂತೆ. ಹೌದಪ್ಪ, ಕುಮಾರಣ್ಣನ್ ನೀವು ಮುಖ್ಯಮಂತ್ರಿ ಮಾಡಿದ್ರಲ್ವಾ, ನೀವೆಲ್ಲ ಏನು ಕಾವಿ ಧರಿಸ್ಕೊಬಿಟ್ರ? ಮನೇಲಿ ಕುಂತಿದ್ರ ಹೋಗಿ? ಏನೋ ಅಪೇಕ್ಷೆ ಪಡ್ಲಿಲ್ವಾ? ನಿಮ್ಗೇನು ಅಧಿಕಾರ ಸಿಕ್ಲಿಲ್ವಾ? ನಿಮಗ್ ಮಂತ್ರಿಗಿರಿ ಕೊಡ್ಲಿಲ್ವಾ ಪಕ್ಷ? ನಿಮ್ಮನ್ ಪಕ್ಷ ಬೆಳೆಸ್ಲಿಲ್ವಾ? ನೀವು ಮಾತ್ರ ಪಾಪ ದಾರೆ ಎರೆದು ಬಿಟ್ರ ನಿಮ್ ಶಕ್ತಿ ಅಲ್ಲ ಕುಮಾರಣ್ಣನ್ಗೆ? ಯಾರ ಆಶ್ರಯದಿಂದ ಬೆಳೆದಿದ್ದೀರಿ ನೀವು? ನೆನ್ಸ್ಕೋಬೇಕಲ್ವಾ ಒಂದ್ಸಲಿ? ದಿನ ಬೆಳಗ್ಗೆ ಎದ್ರೆ ಕುಮಾರಣ್ಣ ಟಾರ್ಗೆಟ್. ಒಂದು ಮಾತನ್ನ ಹೇಳ್ತೇನೆ, ಉಸ್ತುವಾರಿ ಮಂತ್ರಿಗಳೇ, ನೀವೇನು 30,000 50,000 ಅಂತರದಿಂದ ಗೆದ್ದಿಲ್ಲ. ಬಹುಶಃ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಕ್ಷೇತ್ರ ಬಿಟ್ಟು ಮರೆ ಮಾಚ್ಕೊಂಡ್ರು ಏನ್ ಆಶ್ಚರ್ಯ ಪಡಬೇಕಾಗಿಲ್ಲ. ಆ ಲೆಕ್ಕಾಚಾರವೂ ಪಾಪ ನಡೀತಾ ಇದೆ. ಬೇರೆ ಇನ್ನೊಂದು ಕ್ಷೇತ್ರದ ಕಡೆ ಎಲ್ಲಿ ಕಣ್ಣೋಗದೆ ಅಂತನೂ ಗೊತ್ತಿದೆ. ಯಾಕೆ ಪಾಪ ನಾಗಮಂಗಲ ತಾಲೂಕಿನ ಜನತೆ ಮೇಲೆ ಇಷ್ಟು ಬೇಗ ವಿಶ್ವಾಸ ಕಳ್ಕೊಬಿಟ್ರ? ಹಂಗೆ ಹಿಂಗೆ ಗೆದ್ಬಿಟ್ಟೆ, ಹೆಚ್ಚು ಕಮ್ಮಿ ಒಂದ್ 2-3 ಸಾವಿರದಲ್ಲಿ ಗೆದ್ಬಿಟ್ಟಿದ್ದೀನಿ ಕಣಪ್ಪ. ಪ್ರತಿದಿನ ಬೆಳಗ್ಗೆ ಎದ್ರೆ ಗಿಂಟ್ಕಂಡು ನೋಡ್ಕೋತಾರ ಅನ್ಸುತ್ತೆ ಮೋಸ್ಟ್ಲಿ, ಅದ್ ಹೆಂಗ್ ಗೆದ್ದೆ 3,000ದಲ್ಲಿ ಅಂತ. 2,000. ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಉಸ್ತುವಾರಿ ಮಂತ್ರಿಗಳೇ, ನಿಮ್ಮ ಈ ದರ್ಪ, ಈ ದೌರ್ಜನ್ಯ, ನಿಮ್ಮ ಅಹಂಕಾರ, ಇದನ್ನ ನಾಗಮಂಗಲ ತಾಲೂಕಿನ ಜನ ನಿಮ್ಗೆ ಮನೆ ಕಳಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ನ ಹೇಳ್ಬೇಕಾಗ್ತದೆ. ಕಂಡ್ ಕಂಡ JDS ಕಾರ್ಯಕರ್ತರ ಮೇಲೆ FIRಗಳನ್ನ ಹಾಕೋದು, NCRಗಳನ್ನ ಬುಕ್ ಮಾಡೋದು, ಎದುರಿಸೋದು, ಬೆದರಿಸೋದು. ನಿಮ್ ಪಕ್ಷಕ್ಕೇನಿದೇನು ಹೊಸ್ದಲ್ಲ ಬಿಡಿ. ನಿಮ್ ಪಕ್ಷದಲ್ಲಿ ಕೂತ್ಕೊಂಡು ಇವತ್ತು ರಾಜ್ಯದ ಚುಕ್ಕಾಣೆ ಉಪಮುಖ್ಯಮಂತ್ರಿಗಳ ಹಿನ್ನೆಲೆ ಬಿಚ್ಚಿ ನೋಡಿದಾಗ ನಿಮ್ ಹಿನ್ನೆಲೆ ಎಂಥದ್ದು, ನೀವು ಬಂದಿರತಕ್ಕಂಥ ನಿಮ್ ಸಂಸ್ಕೃತಿ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ನಿಮ್ಮ ಹತ್ರ ಇನ್ನೇನ್ ನಿರೀಕ್ಷೆ ಮಾಡ್ಲಿಕ್ಕಾಗ್ತದೆ? ವಿರೋಧಿಗಳು ವ್ಯಂಗ್ಯವಾಗೂ ಮಾತನಾಡ್ತಾರೆ, ನಾನೇನ್ ತಲೆ ಕೆಡಿಸ್ಕೊಳ್ಳಲ್ಲ. ಹೋರಾಟ ಅಂತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ನೋಡಿ ರಕ್ತಗತವಾಗಿ ರೂಢಿಸ್ಕೊ ಬಂದಿದ್ದೀವಿ ಕಾರ್ಯಕರ್ತರು. ಅದ್ರಲ್ಲಿ ನಾನು ಒಬ್ಬ ಕಾರ್ಯಕರ್ತ. ನಿಮಗೆಲ್ಲ ಅನ್ಸಿರ್ಬೋದು nikhil kumaraswamyನ ಸೋಲ್ಸ್ಬಿಟ್ಟಿದೀವಿ, ಇನ್ನೇನ್ ಬಿಡಪ್ಪ, ದೇವೇಗೌಡರು ಕುಮಾರಣ್ಣನ ಜೊತೆ ಮುಂದೆ ಈ ಪಕ್ಷ ಮುನ್ನಡೆಸ್ತಕ್ಕಂಥದಕ್ಕೆ ಯಾವನ್ಗೂ ತಾಕತ್ತಿಲ್ಲ, ಮನೆಗೆ ಕಳಿಸ್ಬಿಟ್ಟಿದೀವಿ ಅಂತ ನಿಮಗೆಲ್ಲ ಅನ್ಸಿರ್ಬೋದು. ಬಹಳ ಜನ ಪಾಪ ಕಾಂಗ್ರೆಸ್ನ ನಾಯಕರುಗಳು ಕೇಳ್ತಾರೆ, ಜನತಾದಳ ಪಕ್ಷ ಎಲ್ಲಿದೆ ಈ ರಾಜ್ಯದಲ್ಲಿ ಅಂತ. ಜನತಾದಳ ಪಕ್ಷ ಮುಂದಿನ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆ ಎಲ್ಲಿದೆ ಅಂತಕ್ಕಂಥದ್ದನ್ನ ನಾಗಮಂಗಲ ತಾಲೂಕಿನ ಮಹಾಜನತೆ ಅತ್ಯಂತ ಪ್ರಚಂಡ ಬಹುಮತದಿಂದ ಸುರೇಶ್ ಗೌಡರಿಗೆ ಆಯ್ಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪಕ್ಷಕ್ಕೆ ಒಂದು ಶಕ್ತಿಯನ್ನ ತಂದ್ಕೊಟ್ಟಿರ್ತಕ್ಕಂಥದ್ದು ನಮ್ಮ ಮುಂದಿನ ದಿನಗಳಲ್ಲಿ ಆತ್ಮವಿಶ್ವಾಸ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳೇ, ನಿಮ್ಮ ಹಿರಿತನದ ಮೇಲೆ ನನಗೆ ಗೌರವ ಇದೆ. ಆದ್ರೆ ಪಾಪ ಇತ್ತೀಚೆಗೆ ನೀವು ಮಾಧ್ಯಮದ ಮುಂದೆ ಬಂದಾಗ ನೀವಿವತ್ತು ರಾಜಕಾರಣದಲ್ಲಿ ಇಲ್ಲಿವರೆಗೂ ಬಂದು ಬೆಳೆದು ನಿಂತಿದ್ದೀರಲ್ಲ, ನಿಮ್ಮ ಆತ್ಮಸಾಕ್ಷಿಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ನಿಮ್ಮ ಆತ್ಮಸಾಕ್ಷಿಗೆ ಒಬ್ಬನೇ ಇದ್ದಾಗ ಪ್ರಶ್ನೆ ಮಾಡ್ಕೊಳ್ಳಿ. ಇವತ್ತು ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ನೀವೇನಾದ್ರೂ ನಿಂತಿದ್ದೀರಾ ಅಂದ್ರೆ ಅದಕ್ಕೆ ಸನ್ಮಾನ್ಯ ದೇವೇಗೌಡರ ಸಾಹೇಬ್ರ ಪಕ್ಷದಿಂದ ತಾವೇನ್ ಗುರುತಿಸ್ಕೊಂಡಿದ್ರಿ, ತಮ್ಮ ರಾಜಕಾರಣವನ್ನ ಪ್ರಾರಂಭ ಮಾಡಿದ್ರಿ, ತಾವು ಮಂತ್ರಿಗಳಾಗ್ಲಿಕ್ಕೆ, ತಾವು ಶಾಸಕರಾಗ್ಲಿಕ್ಕೆ ನಮ್ಮ ಜನತಾದಳ ಪಕ್ಷದ ಕಾರ್ಯಕರ್ತರು ದುಡಿಮೆ ಇದೆ ಅಂತಕ್ಕಂಥದ್ದನ್ನ ನಿಮಗೆ ಕ್ರಿಯೆ ಅಂತಕ್ಕಂಥ ಒಂದು ಪದಕ್ಕೆ ಅರ್ಥ ಗೊತ್ತಿದ್ರೆ ದಯಮಾಡಿ ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ.
ಪಾಪ 2019ರ nikhil kumaraswamy ಚುನಾವಣೆಗೆ ಬಹಳ ಮುಖ್ಯವಾದಂತ ಪಾತ್ರ ವಹಿಸಿದ್ರು ಉಸ್ತುವಾರಿ ಮಂತ್ರಿಗಳು. nikhil kumaraswamy ತೆಗಿಬೇಕು ಅಂತ ಬಹಳ ಮುಖ್ಯವಾದಂತ ಪಾತ್ರ ವಹಿಸಿದ್ರಿ. ರಾಮನಗರ ಜಿಲ್ಲೆಯಲ್ಲಿ ಒಬ್ರು ಮಹಾನ್ ನಾಯಕರಿದ್ದಾರೆ. ಪೆನ್ನು ಪೇಪರ್, ಪೆನ್ನು ಅವ್ರ ಜೇಬ್ದು, ಪೇಪರು ಜನಗಳದಂತೆ. ಪೆನ್ ಕೊಡಿ, ಪೇಪರ್ ಕೊಡಿ, ನಿಮ್ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಪಾಪ ಹೇಳಿದ್ರು. ಅಲ್ಲಣ್ಣ, ನಿನಗೆ ಪೆನ್ನು ಕೊಟ್ಟಾಯ್ತು, ಹಾಳೆನೂ ಕೊಟ್ಟಾಯ್ತು, ಇನ್ಯಾತಕ್ ಕಾಯ್ತಿದಿ, ಏನ್ ಬರ್ಕತಿ? ಕೊನೆಗ್ ಪಾಪ ಏನಂದ್ರಿ, 6 ಜನ ಶಾಸಕರನ್ನ ಗೆಲ್ಸಿರ್ತಕ್ಕಂಥ ಜಿಲ್ಲೆಯ ತಂದೆ ತಾಯಂದ್ರಿಗೆ ಕನಿಷ್ಠ ಪಕ್ಷ ಒಂದು ಗೌರವ ಕೊಡಬೇಕು ಅಂತಕ್ಕಂಥ ಒಂದು ಸೌಜನ್ಯತೆ ಇಲ್ದಿರ ಏನ್ ಬಿರುದು ಕೊಟ್ರಪ್ಪ? ಏನ್ ಬಿರುದ್ರು ಕೊಟ್ರಣ್ಣ ನಮ್ಗೆ? ಛತ್ರಿಗಳು. ಇದೇ ಮಂಡ್ಯ ಜಿಲ್ಲೆಗೆ ಕಾಂಗ್ರೆಸ್ನ ಮಹಾನಾಯಕರುಗಳು ಕೊಡ್ತಾ ಇರ್ತಕ್ಕಂಥ ಗೌರವದ ನಡೆಗಳು. ಪಾಪ ಅದಕ್ಕೆ ಇನ್ನೊಬ್ಬ ಲಾಟ್ರಿ ಶಾಸಕ, ಲಾಟ್ರಿ ಆಡಿಸ್ಕೊಂಡು ಶಾಸಕ ಆದವ, ಕಸಿನೋ ಬಹಳ ಸಮಾಜದಲ್ಲಿ ತಲೆ ಮೇಲೆ ಎತ್ಕೊಂಡು ಬದುಕು ಬಾಳ್ತಾ ಇದ್ದಾರೆ ಇವರೆಲ್ಲ. ಅಂಥವನು ಒಬ್ಬ ಮಹಾನುಭಾವ ಶಾಸಕ. ಅಲ್ಲ ರೀ ಸ್ವಾಮಿ, ರಾಜಕಾರಣವನ್ನ ಇಡೀ ರಾಜ್ಯದಲ್ಲಿ ಅರ್ದು ಕುಡ್ದಿರ್ತಕ್ಕಂಥ ಜಿಲ್ಲೆ ಯಾವ್ದಾದ್ರು ಅದು ಮಂಡ್ಯ ಜಿಲ್ಲೆ ಕಣ್ರಿ. ಮಂಡ್ಯ ಜಿಲ್ಲೆ ಜನತೆಗೆ ನೀವು ರಾಜಕಾರಣವನ್ನ ತೋರಿಸ್ತೀರಾ?